ನಮಸ್ಕಾರ ಸ್ನೇಹಿತರೆ, ನಮ್ಮ ವ್ಯೂವರ್ಸ್ ಒಬ್ಬರು ಒಂದು ಕಮೆಂಟ್ ಮಾಡಿದ್ದಾರೆ. ಎಂತ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಾನು ಕೃಷಿ ಜಮೀನು ತೆಗೆದುಕೊಂಡಿದ್ದೇನೆ, ಇನ್ನೂ ಖರೀದಿ ಪತ್ರ ಮಾಡಿಲ್ಲ. ಸೇಲ್ ಡೀಡ್ಗೆ ಆ ವ್ಯಕ್ತಿಯ ಮಕ್ಕಳ ಮತ್ತು ಅವನ ಹೆಂಡತಿಯ ಸಹಿ ಬೇಕಾ? ಇದು ಮುಸ್ಲಿಂ ಅವರ ಜಮೀನು. ಅವ- ಅವನು ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸ್ವಿಯಲ್ಲಿ ಬೇರೆಯವರಿಂದ ಕಡೆಯಿಂದ ತೆಗೆದುಕೊಂಡಿರುತ್ತಾರೆ. ಸ್ನೇಹಿತರೆ, ಈ ಥರ ಆದರೆ ಒಂದು ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ ಆಗಿರುತ್ತೆ. ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿನ ಯಾರು ಒಬ್ಬ ವ್ಯಕ್ತಿ ಕೊಂಡುಕೊಂಡಿರ್ತಾನೋ ಆ ವ್ಯಕ್ತಿಯೇ ಅದನ್ನು ಮಾರಾಟ ಮಾಡುವ ಹಕ್ಕನ್ನು, ಸಂಪೂರ್ಣವಾದ ಹಕ್ಕನ್ನು ಒಳಗೊಂಡಿರ್ತಾನೆ ಅಂತ ಹೇಳ್ಬೋದು. ಹಾಗಾಗಿ ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿಲಿ ಯಾವ ವ್ಯಕ್ತಿಯ ಹೆಸರಲ್ಲಿ ಖಾತೆ ಇದೆ, ಯಾವ ವ್ಯಕ್ತಿ ಪರ್ಚೇಸ್ ಮಾಡಿದ್ದಾನೆ, ಆ ವ್ಯಕ್ತಿ ಒಬ್ಬನ ಸಿಗ್ನೇಚರೇ ಸಾಕು ಅಂತಲೇ ಹೇಳ್ಬೋದು. ಆದರೆ ಆ, ಮುಂದೆ ಯಾವುದೇ ರೀತಿಯ ಲಿಟಿಗೇಷನ್ ಆಗಬಾರ್ದು ಅನ್ನೋದಾದರೆ, ಮುಂದೆ ಮಕ್ಕಳು ಏನೋ ಒಂದು ಒಟ್ಟುಕೊಬ್ಬಡು ಆಸ್ತಿ ಇದು, ನನಗೂ ಪ್ರಾಪರ್ಟಿ ಶೇರ್ ಇದೆ ಅಂತ ಏನಾದರೂ ಕೇಸ್ ಹಾಕ್ಬಾರ್ದು ಅನ್ನೋದಾದರೆ, ಖಂಡಿತವಾಗ್ಲೂ ನೀವು ಅವರ ಹೆಂಡತಿ ಮಕ್ಕಳಿಂದ ಸಿಗ್ನೇಚರ್ ತಗೊಳ್ಳೋದು ಉತ್ತಮ. ಯಾಕಂತ ಹೇಳಿದ್ರೆ ನೀವು ದುಡ್ಡು ಕೊಟ್ಬಿಟ್ಟು ಅವ್ರ ಮನೆ ಮುಂದೆ ಅಲೆದ್ ಬೇಕಾಗಿಲ್ಲ, ಕೋರ್ಟು ಕಚೇರಿ ಅಂತ ಅಲೆದ್ ಬೇಕಾಗಿಲ್ಲ. ಹಾಗಾಗಿ ಏನೇ ಇದ್ರೂ ಕ್ಲಾರಿಟಿ ಇರಲಿ, ಕ್ಲಿಯರ್ ಆಗಿರಲಿ ಅಂತ ಹೇಳಿ ನೀವು ಅವರ ಹೆಂಡತಿ ಮಕ್ಕಳಿಂದ ಸೈನ್ ಮಾಡಿಸ್ಕೊಳ್ಳೋದು ಉತ್ತಮ. ಆದರೆ ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿಲಿ ಯಾವ ವ್ಯಕ್ತಿ ಖರೀದಿ ಮಾಡಿದ್ದಾನೆ ಅವರೇ ಮಾರಾಟ ಮಾಡುವ ಸಂಪೂರ್ಣವಾದ ಹಕ್ಕನ್ನು ಸಹ ಒಳಗೊಂಡಿರ್ತಾನೆ ಸ್ನೇಹಿತರೆ. Thank you.